ನಮಸ್ಕಾರ ಸ್ನೇಹಿತರೆ, ಡೆಲ್ಲಿ ವಿರುದ್ಧ ರಾಜಸ್ಥಾನ ಸೋತ ಬಳಿಕ ಕೋಪಗೊಂಡರು Sanju Samson, ನಂತರ ಅಂಪೈರ್ ಮೇಲೆ ಮಾಡಿದರು ದೊಡ್ಡ ಆರೋಪ. ಹಾಗಾದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು? ಅಷ್ಟಕ್ಕೂ ಡೆಲ್ಲಿ ವಿರುದ್ಧ ಆರ್ ಆರ್ ಸೋತ ಬಳಿಕ Sanju Samson ಹೇಳಿದ್ದೇನು ಗೊತ್ತಾ? ಹೀಗೆ ಇದರೆಲ್ಲದರ ಬಗ್ಗೆ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಹೀಗಾಗಿ ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ ಸ್ನೇಹಿತರೆ. ಆದರೆ ಅದಕ್ಕಿಂತಲೂ ಮುನ್ನ ನೀವು ಕೂಡ Sanju Samson ರವರ ಅಭಿಮಾನಿಗಳಾಗಿ ಈ ವಿಡಿಯೋವನ್ನು ನೋಡುತ್ತಿದ್ದರೆ ತಪ್ಪದೆ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ. ಹೌದು ಸ್ನೇಹಿತರೆ, ಇಂಡಿಯನ್ ಪ್ರೀಮಿಯರ್ ಲೀಗ್ನ ಐವತ್ತಾರನೇ ಪಂದ್ಯದಲ್ಲಿ ರಾಜಸ್ಥಾನ ರಾಯಲ್ಸ್ ವಿರುದ್ಧ ಡೆಲ್ಲಿ ಕ್ಯಾಪಿಟಲ್ಸ್ ತಂಡವು ಜಯ ಸಾಧಿಸಿದೆ. ದೆಹಲಿಯ ಅರುಣ್ ಜೇಟ್ಲಿ ಸ್ಟೇಡಿಯಂನಲ್ಲಿ ನಡೆದ ಈ ಒಂದು ಪಂದ್ಯದಲ್ಲಿ ಟಾಸ್ ಗೆದ್ದಿರುವ ರಾಜಸ್ಥಾನ ರಾಯಲ್ಸ್ ತಂಡದ ನಾಯಕ Sanju Samson ರವರು ಮೊದಲು ಬೌಲಿಂಗ್ ಮಾಡುವ ಆಯ್ಕೆಯನ್ನ ಆಯ್ದುಕೊಳ್ಳುತ್ತಾರೆ ಸ್ನೇಹಿತರೆ. ಅದರಂತೆ ಮೊದಲು ಬ್ಯಾಟಿಂಗ್ ಮಾಡಿದ ಡೆಲ್ಲಿ ಕ್ಯಾಪಿಟಲ್ಸ್ ತಂಡವು ಇಪ್ಪತ್ತು ಓವರ್ಗಳಲ್ಲಿ ಎಂಟು ವಿಕೆಟ್ ಕಳೆದುಕೊಂಡು ಇನ್ನೂರ ಇಪ್ಪತ್ತೊಂದು ರನ್ ಬಾರಿಸಿತು. ಈ ಗುರಿಯನ್ನ ಬೆನ್ನಟ್ಟಿದ ರಾಜಸ್ಥಾನ ರಾಯಲ್ಸ್ ತಂಡವು ಎಂಟು ವಿಕೆಟ್ ನಷ್ಟಕ್ಕೆ ಇನ್ನೂರ ಒಂದು ರನ್ ಗಳಿಸಲಷ್ಟೇ ಶಕ್ತರಾದರು. ಈ ಮೂಲಕ ಡೆಲ್ಲಿ ಕ್ಯಾಪಿಟಲ್ಸ್ ತಂಡವು ಇಪ್ಪತ್ತು ರನ್ಗಳ ಅಂತರದಿಂದ ಪಂದ್ಯವನ್ನ ಗೆದ್ದುಕೊಂಡಿತು. ಈ ಗೆಲುವಿನೊಂದಿಗೆ ಡೆಲ್ಲಿ ಕ್ಯಾಪಿಟಲ್ಸ್ ತಂಡವು ಹನ್ನೆರಡು ಅಂಕಗಳೊಂದಿಗೆ ಐದನೇ ಸ್ಥಾನಕ್ಕೇರಿದೆ ಸ್ನೇಹಿತರೆ. ಮತ್ತು ಈ ಹೀನಾಯ ಸೋಲಿನಿಂದ ಕೋಪಗೊಂಡಿರುವ Sanju Samson ಅವರು ಪೋಸ್ಟ್ ಮ್ಯಾಚ್ ಪ್ರೆಸೆಂಟೇಷನ್ ವೇಳೆ ಮಾತನಾಡುವ ಮೂಲಕ ತಮ್ಮ ಮೋಸದ ಔಟ್ ಕುರಿತು ಪ್ರತಿಕ್ರಿಯೆಯನ್ನ ನೀಡುವ ಮೂಲಕ ಈ ರೀತಿಯಾಗಿ ಹೇಳಿದ್ದಾರೆ. ನನ್ನ ಪ್ರಕಾರ ನಾನು ಔಟ್ ಆಗಿರಲಿಲ್ಲ, ಏಕೆಂದರೆ ಕ್ಲಿಯರ್ ಆಗಿ ಶಾಯ್ ಹೋಪ್ ರವರ ಕಾಲು ಬೌಂಡರಿ ಲೈನ್ಗೆ ಟಚ್ ಆಗುತ್ತಿತ್ತು ಎಂದು ಕಾಣಿಸುತ್ತಿತ್ತು. ಆದರೂ ಕೂಡ ನನ್ನ ಕೈಯಲ್ಲಿ ಏನನ್ನ ಮಾಡಲು ಕೂಡ ಸಾಧ್ಯವಾಗಲೇ ಇಲ್ಲ. ನಿಮಗೆಲ್ಲರಿಗೂ ತಿಳಿದಿರುವಂತೆ ಈ ಬಾರಿಯ I P ಎಲ್ನಲ್ಲಿ ಬಹಳ ದೊಡ್ಡ ಅನ್ಯಾಯಗಳು ನಡೆಯುತ್ತಿವೆ. ಅದು Virat kohli ರವರ ನೋಬಾಲ್ ಆಗಿರಬಹುದು, ಅಥವಾ ಇಂದು ನಾನು not out ಆಗಿದ್ದರೂ ಕೂಡ ಔಟ್ ನೀಡುವುದಾಗಲಿ, ಮತ್ತು ಅಷ್ಟೇ ಅಲ್ಲದೆ ನಾನು ಔಟ್ ಆದ ನಂತರವೂ ಕೂಡ ರೋಮನ್ ಪೋವೆಲ್ ರವರಿಗೆ ಮಾಡಿದ ಬಾಲ್ ಕೂಡ ವೈಡ್ ಆಗಿದ್ದರೂ ಕೂಡ ಅಂಪೈರ್ಗಳು ಅದನ್ನ ಫೇರ್ ಡೆಲಿವರಿ ಎಂದು ಹೇಳಿದರು. ನಮ್ಮ I P ಎಲ್ನಲ್ಲಿ ಉತ್ತಮವಾದ ಟೆಕ್ನಾಲಜಿಗಳು ಇದ್ದರೂ ಕೂಡ ಅದನ್ನ ಸರಿಯಾಗಿ ಬಳಸಿಕೊಂಡು ಅನ್ಯಾಯ ಮಾಡದೆ ಸರಿಯಾದ ನಿರ್ಧಾರವನ್ನ ನೀಡಬೇಕು. ಏಕೆಂದರೆ ಅಂಪೈರ್ಗಳ ಈ ತಪ್ಪಿನ ನಿರ್ಧಾರದ ಕಾರಣದಿಂದಾಗಿ ಪ್ಲೇ ಆಫ್ಗೆ ತಲುಪುವ ತಂಡಗಳು ಕೂಡ I P ಎಲ್ನಿಂದ ಹೊರಗಾಗುತ್ತವೆ. ಹಾಗೂ ಇಂದು ಅಂಪೈರ್ನ ಈ ತಪ್ಪು ನಿರ್ಧಾರದ ಕಾರಣವೇ ನಮ್ಮ ರಾಜಸ್ಥಾನ ರಾಯಲ್ಸ್ ತಂಡವು ಗೆಲ್ಲಬೇಕಾದ ಪಂದ್ಯವನ್ನ ಹೀನಾಯವಾಗಿ ಸೋತಿತು. ನನ್ನ ಪ್ರಕಾರ ಈ ಬಾರಿಯ I P ಎಲ್ನಲ್ಲಿ ಅಂಪೈರ್ಗಳ ಮೇಲೆ ಆಕ್ಷನ್ ತೆಗೆದುಕೊಳ್ಳಬೇಕು ಎಂದು Sanju Samson ಅವರು ಡೆಲ್ಲಿ ವಿರುದ್ಧ ಸೋತ ಬಳಿಕ ಹೇಳಿದ್ದಾರೆ. ನೋಡಿದ್ರಲ್ಲ ಸ್ನೇಹಿತರೆ, ಡೆಲ್ಲಿ ವಿರುದ್ಧ ಆರ್ ಆರ್ ಸೋತ ಬಳಿಕ ಸ್ಯಾಮ್ಸನ್ ಹೇಳಿದ್ದೇನು ಅಂತ ತಿಳಿಸಿಕೊಡುವ ನಮ್ಮ ಈ ಪ್ರಯತ್ನ ನಿಮ್ಗೆ ಇಷ್ಟವಾಗಿದ್ದಲ್ಲಿ ತಪ್ಪದೆ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ. ವಿಡಿಯೋವನ್ನ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ ಧನ್ಯವಾದಗಳು.